ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆಂದ್ರೆ ನಿನ್ನೆ ನಮ್ಮ ಮಾರ್ಕೆಟಲ್ಲಿ ಭರ್ಜರಿ ಡೌನ್ ಫಾಲ್ ಕಂಡು ಬಂದಿತ್ತು. ಇಂಥ ಸಮಯದಲ್ಲಿ ನೆಕ್ಸ್ಟ್ ಡೇ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. ಸೊ ನೋಡೋಣ ಯಾವೆಲ್ಲ ಪಾಯಿಂಟ್ಸ್ಗಳಿದಾವೆ, ಏನಾದರೂ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇದಾವ ಮಾರ್ಕೆಟ್ ಪಾಸಿಟಿವ್ ಆಗ್ಲಿಕ್ಕೆ, ಅವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆಸ್ ಯೂಶುವಲ್ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನೋಡಿಕೊಂಡು ಮುಂದೆ ಹೋಗೋಣ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 140 ಪಾಯಿಂಟ್ಸ್ ಅಥವಾ 0.36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇಲ್ಲೂ ಕೂಡ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಟಿಲ್ ಪಾಸಿಟಿವ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 28 ಪಾಯಿಂಟ್ಸ್ ಅಥವಾ 0.17%. ಬಟ್ ಓಪನಿಂಗ್ ಡೌನ್ ನಂತರ ಕಂಟಿನ್ಯೂಸ್ ಆಗಿ ಡೌನ್ ಅಲ್ಲೇ ಟ್ರೇಡ್ ಆಗ್ತಿತ್ತು. ಬಟ್ ಕೊನೆಯಲ್ಲಿ ಒಂದು ಶಾರ್ಪ್ ಮೂವ್ ಕಂಡು ಬಂದಿದೆ. ನಂತರ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಕೂಡ ವಾಲಟೈಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇಂಡೆಕ್ಸ್ ಲೆವೆಲ್ ಅಲ್ಲಿ ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅನ್ನೋದನ್ನ ನೋಡಬಹುದು. ನಂತರ ನಾವು ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ICICI bank ಅಲ್ಲಿ 9%, ಇನ್ಫೋಸಿಸ್ ಅಲ್ಲಿ 0.3%, HDFC bank ಅಲ್ಲಿ 9%, ವಿಪ್ರೋ 1.5%, ಹಾಗೆ ಡಾಕ್ಟರ್ ರೆಡ್ಡೀಸ್ 1% ಡೌನ್ ಫಾಲ್ ಕಂಡು ಬಂದಿದೆ. ಆಸ್ ಯೂಶುವಲ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಫಾಲ್ ಇತ್ತು, ಅದು ಅಮೆರಿಕನ್ ಮಾರ್ಕೆಟ್ಗೂ ಕೂಡ ಎಕ್ಸ್ಟೆಂಡ್ ಆಗಿದೆ ಅಂತಾನೆ ಹೇಳ್ಬೋದು ADR ಗಳ ಪರ್ಫಾರ್ಮೆನ್ಸ್ ಅಲ್ಲಿ. ನಂತರ FIS DIS activities ನೋಡಿದ್ರೆ ನಿನ್ನೆ ಭರ್ಜರಿ ಸೆಲ್ಲಿಂಗ್ FIS ಕಡೆಯಿಂದ ಕಂಡು ಬಂದಿದೆ. 12,400 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ 3,300 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ DIS ಕೂಡ ಮಾಡಿದ್ದಾರೆ. ಸೊ ಇಬ್ರು ಕಡೆಯಿಂದ ಕೂಡ ನೆಟ್ ಸೆಲ್ಲಿಂಗ್ ನಿನ್ನೆ ಕಂಡು ಬಂದಿದೆ. ಸೊ ನೋಡೋಣ ಇವತ್ತು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಇವರು ಅಂತ. ನಂತರ ರಿಸಲ್ಟ್ ಕಡೆ ಕಣ್ಣಾಡಿಸೋಣ. ರಿಸಲ್ಟ್ ನ ನೋಡೋದಾದ್ರೆ ನೋಡಬಹುದು, ಬಿಜೆಪಿ 240 ಸೀಟ್ಸ್ ಗೆದ್ದಿದೆ. ಇದು ಎಲೆಕ್ಷನ್ ಕಮಿಷನ್ ನ ಅಫಿಷಿಯಲ್ ಅನೌನ್ಸ್ಮೆಂಟ್. 240 ಸೀಟಲ್ಲಿ ಗೆದ್ದಿದೆ. ಲಾಸ್ಟ್ ಟೈಮ್ 63+ ಇತ್ತು, ಅಂದ್ರೆ 303 ಸೀಟ್ಸ್ ಇತ್ತು, ಈಗ 63 ಕಡಿಮೆ ಆಗಿದೆ. ನಂತರ ANC 99 seats ಅಲ್ಲಿ ಗೆದ್ದಿದೆ. ಸಮಾಜವಾದಿ ಪಾರ್ಟಿ 37 ಸೀಟ್ಸ್ ಗೆದ್ದಿದೆ, 32 ಸೀಟ್ ಹೆಚ್ಚಿಗೆ ಮಾಡ್ಕೊಂಡಿದೆ. ಹಾಗೆ ಕಾಂಗ್ರೆಸ್ ಕೂಡ 47 ಸೀಟ್ಸ್ ಹೆಚ್ಚಿಗೆ ಮಾಡ್ಕೊಂಡಿದೆ. ನೆಕ್ಸ್ಟ್ TMC ಇವರು ಕೂಡ ನೋಡಬಹುದು 7 ಸೀಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸೊ ಈ ರೀತಿ ಇದೆ ರಿಸಲ್ಟ್. ಹಾಗೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ NDA clear majority ಇದೆ, 293 NDA ಇದೆ. ಇಂಡಿಯಾ ಬ್ಲಾಕ್ 234 ಇದೆ, ಅದರ್ಸ್ 16 ಇದ್ದಾರೆ. ಸೊ NDAಗೆ ಕ್ಲಿಯರ್ ಮೆಜಾರಿಟಿ ಸಿಕ್ಕಿದೆ. ಆದ್ರೆ ಇಲ್ಲಿರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಏಕಪಕ್ಷೀಯವಾಗಿ ಅಧಿಕಾರಕ್ಕೆ ಬಂದಿಲ್ಲ ಬಿಜೆಪಿ. ಈಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಹಿಂದಿನ ರೀತಿ ಡಿಸಿಷನ್ ತಗೊಳ್ಳಿಕ್ಕೆ ಆಗುತ್ತಾ, ಇದು ಕ್ವಶನ್ ಮಾರ್ಕ್ ಇರೋದು. ಯಾಕಂದ್ರೆ ಈ ಹಿಂದೆ ಅವರು ಯಾರನ್ನು ಕನ್ಸಲ್ಟ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಅವರೇ ಮೆಜಾರಿಟಿ ಇದ್ರು, 303 ಸೀಟ್ಸ್ ಇತ್ತು. ಹಾಗೆ 2014ರಲ್ಲಿ 282 ಸೀಟ್ಸ್ ಇತ್ತು. ಡೈರೆಕ್ಟ್ ಆಗಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬೋದಿತ್ತು. ಬಟ್ ಈಗ ಹಂಗಾಗೋದಿಲ್ಲ. ಅಲಯನ್ಸ್ ಅಲ್ಲಿರುವಂತಹ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಅವರು ಏನಾದ್ರೂ ನಿರ್ಧಾರಗಳನ್ನ ತಗೊಳ್ಬೇಕು.
ಯಾಕೆ ಮಾರ್ಕೆಟ್ ಡಿಸಪಾಯಿಂಟ್ ಆಗುತ್ತೆ ಕಿಚಡಿ ಸರ್ಕಾರ ಬಂದಾಗ ಅಂತಂದ್ರೆ, ಹಲವಾರು ಸಲ ಒಂದು ಪಕ್ಷ ತಗೊಳ್ಳುವಂತ ನಿರ್ಧಾರಕ್ಕೆ ಇನ್ನೊಂದು ಪಕ್ಷ ಒಪ್ಪೋದಿಲ್ಲ. ಹಾಗಾಗಿ ಈ ಅಲಯನ್ಸ್ ಅನ್ನ ಎಷ್ಟರ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾರೆ? ಈ 10 ವರ್ಷದಲ್ಲಿ ಯಾವುದೇ ರೀತಿ ಈ ರೀತಿ ಕಂಡೀಷನ್ ಇರಲಿಲ್ಲ. ಬಟ್ ಈಗ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಕೆಲವು ಸಲ ಡಿಸಪಾಯಿಂಟ್ ಆಗುತ್ತೆ, ಕೆಲವು ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಒಟ್ಟಿನಲ್ಲಿ ಹಗ್ಗದ ಮೇಲಿನ ನಡಿಗೆ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ ಎರಡು ಕಡೆ ಬ್ಯಾಲೆನ್ಸ್ ಮಾಡಬೇಕು. ಈ ಕಡೆ ಅವ್ರನ್ನ ಬಿಡಕ್ಕೂ ಆಗಲ್ಲ, ಅವರಿಲ್ಲದೆ ನಿರ್ಧಾರನ ತಗೊಳಕ್ಕಾಗೋದಿಲ್ಲ. ಈ ರೀತಿ ಕಂಡೀಷನ್. ಹಾಗೆ ಅನ್ಸ್ಟೇಬಲ್ ಕಂಡೀಷನ್ಗಳಿರುತ್ತೆ. ಏಕೆಂತಂದ್ರೆ ಯಾವಾಗ ಬೇಕಾದ್ರೂ ಮಿತ್ರ ಪಕ್ಷಗಳು ತಮ್ಮ ವರಸೆಯನ್ನ ಬದಲಾಯಿಸಬಹುದು. ನಾವು ನಿಮಗೆ ಸಪೋರ್ಟ್ ಮಾಡಲ್ಲ ಅನ್ಬೋದು. ಇವಾಗ ಸಪೋರ್ಟ್ ಮಾಡಿದವರು ಇವಾಗ ಅಗೇನ್ ಮೆಜಾರಿಟಿ ಕುಸಿಯುತ್ತೆ. ಅಂತ ಸಮಯದಲ್ಲಿ ಸರ್ಕಾರ ಕೂಡ ಬೀಳೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ನಾನು ಹೇಳಿದ್ದು ಹಗ್ಗದ ಮೇಲಿನ ನಡಿಗೆ ಅಂತ. ಇನ್ ಕೇಸ್ ಬಿಜೆಪಿ ಒಂದೇ 272 ಕ್ರಾಸ್ ಮಾಡಿದಿದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗ್ತಾ ಇತ್ತು. ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಹಿಂದೆ ಉಳಿದ ಹಾಗೆ ಆಗುತ್ತೆ ಬಿಜೆಪಿ. ಹಾಗಾಗಿ ಈ ಹಿಂದೆ ಬಂದಂತ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಬರುತ್ತಾ ಅನ್ನೋದು ಈಗ ಕ್ವಶನ್ ಮಾರ್ಕ್ ಆಗುತ್ತೆ. ಹಾಗಾಗಿನೇ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಲವಾರು ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಇನ್ನೂ ಒಂದಷ್ಟು ಡೌನ್ ಆಗ್ಬೋದು ನಿಫ್ಟಿಯಲ್ಲಿ ಅಂತ ಹೇಳ್ತಿದ್ದಾರೆ. ಬಟ್ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ಹಾಗಂತ ಇವತ್ತೇ ಡೌನ್ ಆಗುತ್ತೆ ಅಂತಲ್ಲ, ತುಂಬಾ ಜನ ಮಿಸ್ ಮಾಡ್ಕೊಂಡ್ ಬಿಡ್ತಾರೆ. ಅದು ಗ್ರಾಜುಯಲ್ ಆಗಿ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ರಿಕವರಿ ಆಗ್ಬೋದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು, ನಾಳೆನೂ ಪಾಸಿಟಿವ್ ಬರ್ಬೋದು, ನೆಕ್ಸ್ಟ್ ವೀಕ್ ಅಲ್ಲಿ ಡೌನ್ ಆಗ್ಬೋದು. ಸೊ ಈ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್, ಇವತ್ತೇ ಡೌನ್ ಆಗ್ಬೇಕು ಅಂತ ಏನಿಲ್ಲ. ಸೊ ಹಾಗಾಗಿ ಸದ್ಯದ ಮಟ್ಟಿಗೆ ವೆಯ್ಟ್ ಅಂಡ್ ವಾಚ್ ಪಾಲಿಸಿನೇ ಬೆಟರು, ಅದಕ್ಕಿಂತ ಬೇರೆ ಒಳ್ಳೆ ಪಾಲಿಸಿ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಹಾಗೆ ನಾನು ಮೊನ್ನೆ ತಾನೇ ಒಂದು ವಿಡಿಯೋ ಕವರ್ ಮಾಡಿದ್ದೆ, ಅದರಲ್ಲಿ 3 ಸಿನಾರಿಯೋಸ್ ಎಕ್ಸ್ಪ್ಲೈನ್ ಮಾಡಿದ್ದೆ. ಮೊದಲನೇದು, ಬಿಜೆಪಿಗೆ ಕ್ಲಿಯರ್ ಮೆಜಾರಿಟಿ ಬಂದ್ರೆ ಯಾವ ರೀತಿ ಅಥವಾ ಯಾವ ಸೆಕ್ಟರ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಬಿಜೆಪಿಗೆ ಕ್ಲಿಯರ್ ಮೆಜಾರಿಟಿ ಬರದೆ NDAಗೆ ಕ್ಲಿಯರ್ ಮೆಜಾರಿಟಿ ಬಂದ್ರೆ ಯಾವ ಸೆಕ್ಟರ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಇನ್ ಕೇಸ್ ಎರಡೂ ಆಗದೆ ಇಂಡಿಯಾ ಬ್ಲಾಕ್ ಅಧಿಕಾರಕ್ಕೆ ಬಂದ್ರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಅದನ್ನು ಒಂದ್ಸಲ ಮತ್ತೆ ನೋಡೋಣ. ಗೆಳೆಯರೆ ನೋಡ್ಬೋದು, 3 ಪಾಸಿಬಲ್ ಸಿನಾರಿಯೋಸ್. ಮೊದಲನೇದು ಬಿಜೆಪಿ ವಿಕ್ಟ್ರಿ ಅಬೌಟ್ 272 ಬಂದ್ರೆ, ಇದಂತೂ ಬಂದಿಲ್ಲ ಈಗ. NDA victory, overall NDA 272 ಮೇಲ್ ಬಂದು ಬಿಜೆಪಿ ಅದಕ್ಕಿಂತ ಕಡಿಮೆ ಬಂದ್ರೆ, ಹಾಗೆ ಇಂಡಿಯಾ ವಿಕ್ಟ್ರಿ. ಈಗ ನಾವು NDA victory ಬಗ್ಗೆ ಡಿಸ್ಕಸ್ ಮಾಡೋದಾದ್ರೆ ಇಲ್ಲಿ ನೋಡಬಹುದು, ನೊಮುರಾ ಅವರು ಹೇಳಿರೋ ಪ್ರಕಾರ ಯಾವ ಸ್ಟಾಕ್ಗಳಲ್ಲಿ ಸೆಲ್ ಆಫ್ ಕಂಡು ಬರುತ್ತೆ ಅಂತ ಹೇಳಿದ್ರೆ ನೋಡಬಹುದು, one can expect sell off in highly valued domestic oriented sectors, particularly industrials, infra, PSUs. So ಇಲ್ಲಿ ಸೆಲ್ ಆಫ್ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಸೊ ನಿನ್ನೆ ಈಗಾಗಲೇ ನಾವು ಇಲ್ಲಿ ಸೆಲ್ ಆಫ್ ಅನ್ನು ನೋಡಿದ್ವಿ. PSUs ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ 10, 15, 20% ವರೆಗೂ ಕ್ರಾಶ್ ಆಗಿದ್ದಾವೆ ಸ್ಟಾಕ್ಗಳು. ಅದನ್ನು ಅವರು ಮುಂಚೆನೆ ಹೇಳಿದ್ರು ಕೂಡ. ನಂತರ ಈಗ ನೆಕ್ಸ್ಟ್ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ನೋಡ್ಬೋದು, Nomura expects banking, consumption and pharmaceuticals to outperform in that case.
ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ಸ್ ಇದು ಇಂಪಾರ್ಟೆಂಟ್ ಸೆಕ್ಟರ್, ಎಂತಹ ಸಮಯದಲ್ಲೂ ಕೂಡ ಬೇಕೇ ಬೇಕು. ಹಾಗಾಗಿ ಬ್ಯಾಂಕಿಂಗ್ ಕಾನ್ಸಂಟ್ರೇಟ್ ಮಾಡಬಹುದು. ಕನ್ಸಂಪ್ಷನ್ ಅಂದ್ರೆ ಈಗಾಗಲೇ ನಿನ್ನೆ ಟ್ರೈಲರ್ ಅನ್ನ ನೋಡಿದ್ರಿ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಥವಾ ಎಸ್ಪೆಷಲಿ FMCG companies ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ನಿನ್ನೆ. ನಿನ್ನೆ ಒಂದೇ ಒಂದು ಸೆಕ್ಟರ್ ಪಾಸಿಟಿವ್ ಇದ್ದದ್ದು ಅಂತಂದ್ರೆ FMCG. So FMCG sector ನ ಕಾನ್ಸಂಟ್ರೇಟ್ ಮಾಡಬಹುದು, ಅಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನಂತರ ಫಾರ್ಮಾ. ಫಾರ್ಮಾ ಕೂಡ ಅಷ್ಟೇ ಆಲ್ ಟೈಮ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇರುತ್ತೆ. ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಇರುತ್ತೆ, ಎಸ್ಪೆಷಲಿ ಕೋವಿಡ್ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ ಫಾರ್ಮಾದಲ್ಲಿ. ಸೊ ಈಗ ಅದು ರಿವರ್ಸಲ್ ಕೂಡ ಆಗಬಹುದು. ಸೊ ಈ ಮೂರು ಮೇಜರ್ ಸೆಕ್ಟರ್ ಗಳನ್ನ ಇವರು ಕೊಟ್ಟಿದ್ರು. ಸೊ ಬೇಕಿದ್ರೆ ಅವನ್ನ ಕಾನ್ಸಂಟ್ರೇಟ್ ಮಾಡಬಹುದು. ನಾವು ಕೂಡ ಇದ್ರ ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡೋಣ. ಸ್ವಲ್ಪ ತಾಳ್ಮೆ ಇರಲಿ, ಯಾಕಂದ್ರೆ ಎಲ್ಲಾನು ಕೂಡ ಪರಿಸ್ಥಿತಿಗಳನ್ನ ಅವಲೋಕನ ಮಾಡಿ ಯಾವ ಪಾಸಿಬಲ್ ಸಿನಾರಿಯೋಸ್ ಇದೆ ಅಂತ ನಂತರ ಸ್ವಲ್ಪ ಡೀಟೇಲ್ ಆಗಿ ಆ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇನ್ ಕೇಸ್ ಇಂಡಿಯಾ ಬ್ಲಾಕ್ ಏನಾದರೂ ಅಧಿಕಾರಕ್ಕೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, consumer staples, IT services, pharmaceuticals ಈ ಸೆಕ್ಟರ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಗೊತ್ತಿಲ್ಲ ಏನಾಗುತ್ತೆ ಅಂತ. ಸದ್ಯದ ಮಟ್ಟಿಗೆ NDA ಜೊತೆ ಇರುವಂತ ಮಿತ್ರ ಪಕ್ಷಗಳು ಆಚೆ ಹೋಗಿಲ್ಲ ಅಂತಂದ್ರೆ ಇಂಡಿಯಾ ಬ್ಲಾಕ್ ಅಧಿಕಾರಕ್ಕೆ ಬರುವಂತ ಚಾನ್ಸಸ್ ಕಡಿಮೆ ಇದೆ. ಸೊ ಮೇ ಬಿ ಬಿಜೆಪಿ ಜೊತೆ ಅವರೆಲ್ಲರೂ ಸೇರ್ಕೊಂಡು ಸರ್ಕಾರ ರಚನೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನರೇಂದ್ರ ಮೋದಿ ಅವರು ನಿನ್ನೆ ಈಗಾಗಲೇ ಇನ್ನೂ ಒಂದು ಮಾತನ್ನ ರಿಪೀಟ್ ಮಾಡಿದ್ದಾರೆ. ಅಂದ್ರೆ ಏನವರು ಈ ಹಿಂದೆ ಹೇಳ್ತಾ ಇದ್ರು, ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ಪ್ರಮುಖವಾದ ಮಹತ್ತರ ನಿರ್ಧಾರಗಳನ್ನು ತಗೊಳ್ತೀವಿ ಅಂತ, ಅದನ್ನ ನಿನ್ನೆ ಕೂಡ ರಿಪೀಟ್ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಕುತೂಹಲ ಇದ್ದೇ ಇದೆ, ಯಾವ ರೀತಿ ಮಿತ್ರ ಪಕ್ಷಗಳನ್ನ ಜೊತೆ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ. ಅದಕ್ಕೆಲ್ಲ ಕಾಲನೇ ಉತ್ತರಿಸಬೇಕು. ಸೊ ಸದ್ಯದ ಮಟ್ಟಿಗೆ ಪರಿಸ್ಥಿತಿ ಈ ರೀತಿ ಇದೆ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಹೋಗೋಣ. ವಿಪ್ರೋ ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿ ಝೆಡ್ ಸ್ಕೇಲರ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ, AI assisted decision support system ಗೆ ಸಂಬಂಧಪಟ್ಟಂತೆ, ಸೊ ಅಥವಾ AI ಗೆ ಸಂಬಂಧಪಟ್ಟಂತೆ ಒಪ್ಪಂದ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ವಿಪ್ರೋ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಿನ್ನೆ ನಿಯರ್ಲಿ 1% ಡೌನ್ ಫಾಲ್ ಬಂದಿತ್ತು. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ನಂತರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಸುದ್ದಿಯಲ್ಲಿರುತ್ತೆ. HAL ನಿನ್ನೆ ಅಂತೂ 17% ಕ್ರಾಶ್ ಆಗಿತ್ತು ಸ್ಟಾಕ್. ಇವತ್ತು ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಸುಖೋಯ್ M30 ವಿಮಾನ ಕ್ರಾಶ್ ಆಗಿದೆ ಟೆಕ್ನಿಕಲ್ ಸಮಸ್ಯೆಯಿಂದ. ಬಟ್ ಇಬ್ರು ಪೈಲಟ್ಸ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸೊ ಯಾವುದೇ ಜೀವಹಾನಿ ಸಂಭವಿಸಿಲ್ಲ, ಬಟ್ ಮಿಗ್ ಕ್ರಾಶ್ ಆಗಿದೆ. ಆ ಕಾರಣಕ್ಕಾಗಿ ಸ್ವಲ್ಪ ನೆಗೆಟಿವ್ ನ್ಯೂಸ್ ಇದೆ. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. HAL ಅನ್ನು ಅಬ್ಸರ್ವ್ ಮಾಡಬಹುದು. ಆಲ್ಮೋಸ್ಟ್ PSU stock ಗಳಲ್ಲಿ ಸ್ವಲ್ಪ ಪ್ರೆಷರ್ ಇದ್ದೇ ಇರುತ್ತೆ ಇವತ್ತು ಕೂಡ. ಹಾಗಾಗಿ ಮೇ ಬಿ ಇವತ್ತು ಕೂಡ ನೆಗೆಟಿವ್ ಸೆಂಟಿಮೆಂಟ್ ಕಂಟಿನ್ಯೂ ಆದ್ರೆ ಅದರಲ್ಲಿ ಆಶ್ಚರ್ಯ ಏನಿರೋದಿಲ್ಲ. ಬಟ್ ನೋಡೋಣ, ಹಿಂಗೆ ಆಗುತ್ತೆ ಅಂತ ಹೇಳಿಕಂತೂ ಆಗೋದಿಲ್ಲ. Hope for the best. ನಂತರ ಟಾಟಾ ಮೋಟಾರ್ಸ್ ಲಿಮಿಟೆಡ್ ಕಂಪನಿ ಹಿಂದೆ ಡಿಮರ್ಜರ್ ಅನ್ನು ಅನೌನ್ಸ್ ಮಾಡಿತ್ತು ಕಮರ್ಷಿಯಲ್ ವೆಹಿಕಲ್ಸ್ ಅಂಡ್ ಪ್ಯಾಸೆಂಜರ್ ವೆಹಿಕಲ್ಸ್ಗೆ ಸಂಬಂಧಪಟ್ಟಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕಮರ್ಷಿಯಲ್ ವೆಹಿಕಲ್ಸ್ಗೆ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಟಾಟಾ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ನಂತರ NLC India company fund raising ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಫಂಡ್ ರೈಸ್ ಎಷ್ಟು ಮಾಡುತ್ತೆ ಅಂತ ನೋಡೋದಾದ್ರೆ ಸುಮಾರು $600 ಮಿಲಿಯನ್ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಲಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ಆ ಕಾರಣಕ್ಕಾಗಿ NLC India ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಮೇ ಬಿ ಇಲ್ಲೂ ಕೂಡ ಸ್ವಲ್ಪ ಪ್ರೆಷರ್ ಕಂಡು ಬರ್ಬೋದು ಇವತ್ತು ಕೂಡ.
ನಂತರ Jindal Stainless company Evergrande International Investment ಅನ್ನುವಂತ ಒಂದು ಕಂಪನಿಯಲ್ಲಿ 100% ಸ್ಟೇಕ್ ಅನ್ನು ತಗೊಂಡಿದೆ. ಸೊ ಆ ಕಾರಣದಿಂದ ಜಿಂದಾಲ್ ಸ್ಟೈನ್ಲೆಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಕಾನ್ಕಾರ್ ಅಥವಾ Container Corporation of India company Shipping Corporation of India ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ end to end logistic services ಅನ್ನು ಪ್ರೊವೈಡ್ ಮಾಡಲಿಕ್ಕೆ. ಆ ಕಾರಣದಿಂದ ಕಾನ್ಕಾರ್ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಸರ್ಕಾರಿ ಕಂಪನಿನೇ. ಹಾಗಾಗಿ ಇದರ ಮೇಲೆ ಕೂಡ ಗಮನ ಇರಲಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಇವತ್ತು ಅಂತ. ನಂತರ GPT infra, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ 547 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಆ ಕಾರಣದಿಂದ GPT infra ಕೂಡ ಸುದ್ದಿಯಲ್ಲಿರುತ್ತೆ. ಹಾಗೆ GPT ಇನ್ಫ್ರಾಗೆ 547 ಕೋಟಿ ಆರ್ಡರ್ ಸಿಕ್ಕಿರೋದು RVNL ನಿಂದ. RVNL ನಿಂದ GPT ಇನ್ಫ್ರಾಗೆ 547 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತೆ, ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಬಟ್ ಇದಕ್ಕಂತೂ ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂಥ ಕುತೂಹಲ ಎಲ್ರಿಗೂ ಇದೆ. ನೋಡೋಣ. ನಿನ್ನೆ ಅಂತೂ ಭರ್ಜರಿ ಡೌನ್ ಫಾಲ್ ಬಂದಿತ್ತು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ವೆಯ್ಟ್ ಮಾಡೋಣ. ಸೊ ನೆಗೆಟಿವ್ ಇರಲಿ, ಪಾಸಿಟಿವ್ ಇರಲಿ, ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್, ಆರಾಮಾಗಿ ಹೋಲ್ಡ್ ಮಾಡ್ತೀನಿ ಅಷ್ಟೇ. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ RVNL. ನಾನಂತೂ ಸೆಲ್ ಮಾಡೋದಿಲ್ಲ. ನನಗೆ ನಂಬಿಕೆ ಇದೆ ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅಂತ. ಯಾಕಂದ್ರೆ because NDA government form ಆಗ್ತಿರೋದ್ರಿಂದ, ಆಗೋ ಚಾನ್ಸಸ್ ಇರೋದ್ರಿಂದ, ಈವನ್ ಇಂಡಿಯಾ ಬ್ಲಾಕ್ ಅಧಿಕಾರಕ್ಕೆ ಬಂದರೂ ಕೂಡ ನಾನೇನು ಸೆಲ್ ಮಾಡೋದಿಲ್ಲ ಈ ಸ್ಟಾಕ್ ಅನ್ನು. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ನಾನು ಸೆಲ್ ಮಾಡಲ್ಲ ಅಂತ ನೀವು ಮಾಡದೇ ಇರಬಾರ್ದು, ಅಥವಾ ನಾನು ಸೆಲ್ ಮಾಡಿದೆ ಅಂತ ನೀವು ಮಾಡಬಾರ್ದು. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಫೈನಲ್ ಡಿಸಿಷನ್ ನಿಮ್ಮ ಮೇಲೆ ಡಿಪೆಂಡ್ ಆಗಿ ತಗೊಳ್ಳಿ, ನನ್ನ ಮೇಲಲ್ಲ. ನಂತರ IPO ಕಡೆ ಬಂದ್ರೆ ಕ್ರೋನಾಕ್ಸ್ ಲ್ಯಾಬ್ ಸೈನ್ಸಸ್ IPO ಇವತ್ತು ಲಾಸ್ಟ್ ಡೇ ಅಪ್ಲೈ ಮಾಡೋರಿಗೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡ್ಬೋದು, 35% ಇದೆ. ನಿನ್ನೆ ನಾವು ಚೆಕ್ ಮಾಡಿದಾಗ 59% ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇತ್ತು. ಸೊ ನಿನ್ನೆ ಮಾರ್ಕೆಟ್ ಕಂಡೀಷನ್ ಬದಲಾದ ತಕ್ಷಣ ನೋಡ್ಬೋದು ಎಷ್ಟು ಪ್ರಮಾಣದಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಳಿದಿದೆ ಅಂತ. ಸ್ಟಿಲ್ 35% ಒಳ್ಳೆ ಪ್ರೀಮಿಯಂನ. ಬಟ್ ಸದ್ಯದಲ್ಲಿ ಮಾರ್ಕೆಟ್ ಕಂಡೀಷನ್ ಅಷ್ಟೊಂದು ಚೆನ್ನಾಗಿಲ್ದಿರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಇರುತ್ತೆ ಲಿಸ್ಟಿಂಗ್ ವರ್ಗು, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ IPO apply ಮಾಡೋದೇ ಹೋಪ್ಸ್ ಮೇಲೆ, ಯಾವ ರೀತಿ ಲಿಸ್ಟಿಂಗ್ ಆಗುತ್ತೋ ಗೊತ್ತಿಲ್ಲ. ಆಸ್ ಆಫ್ now 35% ಇದೆ, ಒಳ್ಳೆ ಪ್ರೀಮಿಯಂ ಇದೆ. ಯಾವಾಗ ಬೇಕಾದ್ರೂ ಬದಲಾಗ್ಬೋದು ಇದು. ಯಾಕಂದ್ರೆ ನಿನ್ನೆ ತಾನೇ ನೋಡಿದೀವಿ ನಾವು, 59ರಿಂದ 35 ಇಳಿದಿದೆ. ಬಟ್ ನಿನ್ನೆ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಇವತ್ತು ಕೂಡ ಇರೋದಿಲ್ಲ. ಡೌನ್ ಫಾಲ್ ಇದ್ರೂ ಕೂಡ ಅದಕ್ಕಿಂತ ಕಡಿಮೆ ಇರ್ಬೋದು, ಅಷ್ಟೊಂದಂತೂ ಇರಲ್ಲ, ಅಥವಾ ಅದಕ್ಕಿಂತ ಜಾಸ್ತಿ ಅಂತೂ ಇರೋದಿಲ್ಲ. ಇರುವಂತ ಚಾನ್ಸಸ್ ತೀರಾ ಕಡಿಮೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡಬಹುದು. ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ 87 ಪಾಯಿಂಟ್ಸ್ ಪಾಸಿಟಿವ್ ಟ್ರೇಡ್ ಆಗ್ತಾ ಇದೆ. ಸೊ ಪಾಸಿಟಿವ್ ಮೊಮೆಂಟಮ್ ಇದೆ. ಇದನ್ನ ನೋಡಿದ್ರೆ ನಾವು ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಇನ್ನು ಸಮಯ ಇದೆ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ, ಅಷ್ಟರ ಮಧ್ಯೆ ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು. As of now Gift Nifty positive ಇದೆ. ಸೊ ಅದೊಂದು ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ, ಇನ್ನು 2 ಅವರ್ಸ್ ಇರುತ್ತೆ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ. ಸೊ ಅಷ್ಟರಲ್ಲಿ ಏನಾದರೂ ಬದಲಾವಣೆಗಳಾಗುತ್ತಂತ. ಆಸ್ ಆಫ್ now ನೋಡಬಹುದು, 87 ಇಂದ ಈಗ 92 ಆಯ್ತು. ಸದ್ಯದ ಮಟ್ಟಿಗಂತೂ ಪಾಸಿಟಿವ್ ಮೊಮೆಂಟಮ್ ಇದೆ ಗಿಫ್ಟ್ ನಿಫ್ಟಿಯಲ್ಲಿ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನು ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ. ಕೆಲವು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್, ಕೆಲವು ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಲಿ ಅಂತ. ಸೊ ಕಂಟಿನ್ಯೂ ಆದ್ರೆ ಮೇ ಬಿ ಸ್ವಲ್ಪ ಪಾಸಿಟಿವ್ ಓಪನಿಂಗ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.